ಕನ್ನಡದ ನಟ ದರ್ಶನ್ ಅವರಿಗೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಜೀವನವೇ ಬೇ ಬೇಜಾರಾಗಿದೆಯಂತೆ, ಸಿಕ್ಕಾಪಟ್ಟೆ ಬೇಸರ ತಂದಿದೆಯಂತೆ. ಈಗ ಅವರು ನನಗೆ ಬದುಕೋಕೆ ಇಷ್ಟ ಇಲ್ಲ, ನನಗೆ ಸ್ವಲ್ಪ ವಿಷ ಕೊಡಿ, ನಾನು ಸತ್ತೋಗ್ಬಿಡ್ತೀನಿ ಅಂತ ಅವರು ನ್ಯಾಯಾಧೀಶರಲ್ಲಿ ಮನವಿ ಮಾಡಿದ್ದಾರಂತೆ. ಆದರೆ ನ್ಯಾಯಾಧೀಶರು ಅವರಿಗೆ ಬುದ್ಧಿ ಹೇಳಿದ್ದಾರೆ ಎಂದು ತಿಳಿದು ಬಂದಿದೆ. ಇಂದು ಅವರ ವಿಚಾರಣೆ ನಡೆಯಿತು. ಅರವತ್ನಾಲ್ಕನೇ ಸಿವಿಲ್ ನ್ಯಾಯಾಲಯದಲ್ಲಿ ಅವರ ವಿಚಾರಣೆ ನಡೆದಿತ್ತು. ದಿಂಬು ಮತ್ತು ಬೆಡ್ಶೀಟ್ ಹಾಗೂ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವ ಬಗ್ಗೆ ವಿಚಾರಣೆ ನಡೆದಿತ್ತು. ಈ ಸಂದರ್ಭದಲ್ಲಿ ದರ್ಶನ್ ಅವರು ನನಗೆ ಜೀವನದಲ್ಲಿ ಬೇಜಾರಾಗಿದೆ, ಬೇಸರ ಮೂಡಿದೆ, ನನಗೆ ಸ್ವಲ್ಪ ಪಾಯ್ಸನ್ ಕೊಟ್ಟು ಬಿಡಿ ಅಂತ ನ್ಯಾಯಾಧೀಶರಲ್ಲಿ ಮನವಿ ಮಾಡಿದರಂತೆ. ಇದಕ್ಕೆ ನ್ಯಾಯಾಧೀಶರು ದರ್ಶನ್ ಅವರಿಗೆ ಬುದ್ಧಿ ಹೇಳಿದ್ದಾರಂತೆ. ಅದೇನೋ ಗೊತ್ತಿಲ್ಲ, ಸುಖವಾಗಿ ಇರಬೇಕಾಗಿದ್ದ ದರ್ಶನ್ ಈಗ ಜೈಲಿನ ಕಂಬಿ ಎಣಿಸುತ್ತಿದ್ದಾರೆ. ಯಾವುದೋ ಒಂದು ಘಟನೆಗೆ ಅವರು ಸಿಲುಕಿಕೊಂಡಿದ್ದು, ಹಾಗಾಗಿ ಅವರು ಮಾಡಿರುವ ಕೃತ್ಯ ಸಾಬೀತಾಗಿರುವ ಹಿನ್ನೆಲೆಯಲ್ಲಿ ಅವರನ್ನು ಈಗ ಜೈಲಿಗೆ ಅಟ್ಟಲಾಗಿದೆ. ಈಗಾಗಲೇ ಮೊದ್ ಒಂದು ಮೊದಲೇ ಅವರು ಜೈಲಿನಲ್ಲಿದ್ದ ಅವರು ಈಚೆ ಬಂದಿದ್ದರು. ಈಗ ಮತ್ತೆ ಅವರನ್ನು ಜೈಲಿಗೆ ಅಟ್ಟಲಾಗಿದೆ. ನ್ಯಾಯಾಲಯ ಕೂಡ ಅವರಿಗೆ ಜಾಮೀನು ನೀಡಿದ್ದ ಜಾಮೀನನ್ನು ರದ್ದುಪಡಿಸಿದೆ. ರದ್ದುಪಡಿಸಿದ ಹಿನ್ನೆಲೆಯಲ್ಲಿ ಈಗ ದರ್ಶನ್ ಅವರು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದಾರೆ. ಅಲ್ಲದೆ ಅವರು ಅವರನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವ ಬಗ್ಗೆ ಈಗಾಗಲೇ ತಯಾರಿಗಳು ನಡೆಯುತ್ತಿದೆ. ಈಗ ಸುಪ್ರೀಂ ಕೋರ್ಟ್ ತೀರ್ಪಿನ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅವರಿಗೆ ಐಷಾರಾಮಿಯಾಗಿ ನಡೆದುಕೊಳ್ಳಲು ಅವಕಾಶ ಕೊಡಬಾರದು, ಇತರ ಕೈದಿಗಳಂತೆ ಅವರನ್ನು ಕೂಡ ನೋಡಿಕೊಳ್ಳಬೇಕು ಎಂದು ಖಡಕ್ಕಾಗಿ ಸುಪ್ರೀಂ ಕೋರ್ಟ್ ಆದೇಶಿಸಿತ್ತು. ಈ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಅವರಿಗೆ ಸ್ಟ್ರಿಕ್ಟ್ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಹಿಂದೆ ಅವರು ಐಷಾರಾಮಿಯಾಗಿ ಜೈಲಿನಲ್ಲಿದ್ದರು. ಆದರೆ ಸುಪ್ರೀಂ ಕೋರ್ಟ್ ಈಗ ನೀಡಿರುವ ಸೂಚನೆಯಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಅವರಿಗೆ ಯಾವುದೇ ರೀತಿಯ ಮೊಬೈಲ್ ಹಾಗೂ ಇತರ ವಸ್ತುಗಳನ್ನು ನೀಡದಂತೆ ಎಚ್ಚರಿಕೆ ವಹಿಸಲಾಗಿದೆ. ಜೈಲಿನ ಅಧಿಕಾರಿಗಳು ಕೂಡ ತ ಸ್ಟ್ರಿಕ್ಟಾಗಿ ನಡೆದುಕೊಳ್ಳುತ್ತಿದ್ದಾರೆ. ಇದರಿಂದಾಗಿ ದರ್ಶನ್ ಅವರಿಗೆ ಬೇಸರವಾಗಿದೆ ಎಂದು ಅನಿಸಿರಬಹುದು. ಏನೇ ಆಗಲಿ, ಇಂದು ಬೆಂಗಳೂರಿನ ಅರವತ್ನಾಲ್ಕನೇ ಸೆಷನ್ಸ್ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದಿದೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವ ಬಗ್ಗೆ ಹಾಗೂ ಆ ದಿಂಬು ಮತ್ತು ಬೆಡ್ಶೀಟ್ ನೀಡುವ ಬಗ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಅವರು ತಮ್ಮ ಅನಿಸಿಕೆಯನ್ನು ದರ್ಶನ್ ವ್ಯಕ್ತಪಡಿಸಿದ್ದಾರೆ. ನನಗೆ ವಿಷ ಕೊಡಿ ಎಂದು ನ್ಯಾಯಾಧೀಶರಲ್ಲಿ ಕೇಳಿದ್ದಾರೆ. ಅದ್ಯಾಕೋ ಮೊದಲೇ ಅವರಿಗೆ ಬದುಕು ಬೇಸರ ಅನ್ನಿಸುವ ಆಗಿದ್ದರೆ ಇಂತಹ ಕೃತ್ಯಕ್ಕೆ ಅವರು ಇಳಿಯುತ್ತಿರಲಿಲ್ಲ. ಆದರೆ ಜೈಲಿಗೆ ಹೋದ ಮೇಲೆ ಅವರಿಗೆ ಬದುಕು ಸಾಕಾಗಿದೆ ಎಂದು ಅನಿಸುತ್ತದೆ ಎಂದು ಎನಿಸುತ್ತಿದೆ. ಆದರೆ ಇವರು ಯಾಕೆ ಅಂತಹ ಕೃತ್ಯಕ್ಕೆ ಮುಂದಾಗಬೇಕಾಯಿತು ಎನ್ನುವುದು ಕೂಡ ಪ್ರಶ್ನೆಯಾಗಿದೆ. ಒಟ್ಟಾರೆ ದರ್ಶನ್ ಅವರಿಗೆ ಈಗ ಜೀವನ ಬೇಸರವಾಗಿದೆಯಂತೆ. ಅಲ್ಲದೆ ಅವರಿಗೆ ವಿಷ ಬೇಕಂತೆ. ವಿಷ ಕೊಟ್ಟರೆ ಅವರು ಸತ್ತು ಹೋಗುತ್ತಾರಂತೆ. ಏನೇ ಆಗಲಿ, ದರ್ಶನ್ ಅವರು ಮಾಡಿರುವ ಈ ಘಟನೆ ಘೋರ ಅಪರ ಅಪರಾಧವಾಗಿದೆ. ಒಂದು ಜೀವವನ್ನು ತೆಗೆದಿರುವ ಹಿನ್ನೆಲೆಯಲ್ಲಿ ದರ್ಶನ್ ಸೇರಿದಂತೆ ಏಳು ಮಂದಿ ಆರೋಪಿಗಳನ್ನು ಜೈಲಿಗೆ ಕಳುಹಿಸಲಾಗಿದೆ. ಪವಿತ್ರ ಗೌಡ ಅವರು ಪ್ರಕರಣದ ಮೊದಲ ಆರೋಪಿಯಾಗಿದ್ದಾರೆ. ದರ್ಶನ್ ಅವರು ಎರಡನೇ ಆರೋಪಿಯಾಗಿದ್ದಾರೆ. ಇವರು ಸೇರಿದಂತೆ ಇನ್ನೂ ಐದು ಮಂದಿ ಈ ಕೃತ್ಯದಲ್ಲಿ ಪಾಲ್ಗೊಂಡಿರುವುದು ಸಾಬೀತಾಗಿರುವ ಹಿನ್ನೆಲೆಯಲ್ಲಿ ಅವರನ್ನು ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಗಿದೆ. ಈ ಹಿಂದೆ ದರ್ಶನ್ ಹಾಗೂ ಅವರ ತಂಡ ಜಾಮೀನು ಪಡೆದು ಹೊರಬಂದಿತ್ತು. ಆದರೆ ಈ ಜಾಮೀನು ನೀಡಿರುವುದನ್ನು ಪ್ರಶ್ನಿಸಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಿತ್ತು. ಸುಪ್ರೀಂ ಕೋರ್ಟಿನಲ್ಲಿ ನ್ಯಾಯಾಧೀಶರು ದರ್ಶನ್ ಮತ್ತು ಅವರ ತಂಡಕ್ಕೆ ಜಾಮೀನು ನೀಡಿರುವ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಅಲ್ಲದೆ ತರಾತುರಿಯಲ್ಲಿ ಜಾಮೀನು ನೀಡಲಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದರು. ಇದರಿಂದಾಗಿ ದರ್ಶನ್ ಮತ್ತು ಅವರ ತಂಡಕ್ಕೆ ನೀಡಿದ್ದ ಜಾಮೀನನ್ನು ರದ್ದುಗೊಳಿಸಲಾಗಿತ್ತು. ಅಲ್ಲದೆ ದರ್ಶನ್ ಅವರಿಗೆ ಐಷಾರಾಮಿಯಾಗಿ ನಡೆದುಕೊಳ್ಳಲು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅವಕಾಶ ನೀಡಬಾರದು ಎಂದು ಖಡಕ್ಕಾಗಿ ನ್ಯಾಯಾಧೀಶರು ಸೂಚಿಸಿದ್ದರು. ಈ ಹಿನ್ನೆಲೆಯಲ್ಲಿ ದರ್ಶನ್ ಅವರಿಗೆ ಈ ಹಿಂದೆ ನೀಡಲಾಗುತ್ತಿದ್ದ ಕೆಲವು ಕಡಿತಗೊಳಿಸಲಾಗಿದೆ.
ಕೆಲವು ಸೌಲಭ್ಯಗಳಲ್ಲಿ
ಅವರು ಮೊಬೈಲ್ ಬಳಕೆ ಮಾಡಲು ಕೂಡ ಅವರಿಗೆ ಕತ್ತರಿ ಹಾಕಲಾಗಿದೆ. ಒಟ್ಟಾರೆ ಈಗ ಇದರಿಂದಾಗಿ ದರ್ಶನ್ ಅವರಿಗೆ ಜೀವನವೇ.